ಹಸಿಮೆಣಸಿನ್ಕಾಯಿ ತಟ್ಟೆ ಊಟ ಮಾಡೋಕ್ಕಾಯ್ತದೆ ಅಲ್ಲೇ.
ಒಂಚೂರು ಹಾಕು, ಉಪ್ಪು ಸರಿಯಾಗೈತ ನೋಡ್ತೀನಿ.
ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗ್ಬಿಡ್ತಾರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ. ಸೊ ಬೆಳಗಿನ ತಿಂಡಿಗೆ ದೋಸೆ ಮತ್ತು ಚಟ್ನಿ ಮಾಡಿರೋ ನಮ್ಮಮ್ಮ. ನಾನಂತೂ ಒನ್ ಟೈಮು ಕೂಡ ಬಂದಾಗಲಿಂದ ಏನೂ ಅಷ್ಟಾಗಿ ತಿಂಡಿ ಅಡುಗೆ ಆಗಲಿ ಯಾವ ಕೆಲಸನೂ ಮಾಡ್ತಾಯಿಲ್ಲ. ಸೊ ನನ್ನ ಪರವಾಗಿ ನಮ್ಮ ಸಚ್ಚು ಮಾಡ್ತಾಯಿದ್ದಾನೆ ಅಂತ ಹೇಳ್ಬೋದು. ಇಷ್ಟು ದಿನ ಏನೋ ಇವನು ಇಲ್ಲಿ ಮಾಡ್ತಾ ಇರಲಿಲ್ಲ, ಬಟ್ ಈ ಸಲ ಎಲ್ಲ ಸ್ವಲ್ಪ ಕೆಲಸ ಮಾಡ್ತಾಯಿದ್ದಾನೆ, ಮನೆ ಕ್ಲೀನಿಂಗ್ದು ಎಲ್ಲನೂ. ಅವನಿಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ನಮ್ಮಮ್ಮ ಅವರು ಸಾಲಿಗ್ರಾಮಕ್ಕೆ ಹೋಗಿದ್ದು ಬಂದಿದ್ದರು. ಇದು ಸಂಜೆ ನಾನು ಎಳ್ನೀರು ಬೇಕು ಅಂತ ಹೇಳಿದೆ, ಹಾಗಾಗಿ ಎಳ್ನೀರು ಕೆಚ್ಚಿ ಕೊಡ್ತಾಯಿದ್ದ. ಆಮೇಲೆ ಅನ್ನಿಸ್ತು ಡೈಲಿ ಎಳ್ನೀರು ಕುಡಿಯೋ ಅಂಥದ್ದೇನೋ ಅಷ್ಟು ಬೋರ್ ಅಂತ ಅನಿಸುತ್ತೆ, ಇವತ್ತು ಎಳ್ನೀರು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅವನಿಗೆ ಒಂದು ಎಳ್ನೀರು ಸಾಕಾಗಲ್ಲ, ಇನ್ನೊಂದು ಎರಡು ಅಥವಾ ಇನ್ನೊಂದಾದರೂ ಕೆಚ್ಕೊಡು, ಎಳ್ನೀರು ಜ್ಯೂಸ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನಾನು ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಕೆಚ್ಚಿಸ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ಇಲ್ಲಿ ಹಿಂದ್ಗಡೆ ಆಲ್ಮೋಸ್ಟ್ ನಾವು ಬಂದರೆ ಎಲ್ಲ ಎಳ್ನೀರನ್ನ ಕಿತ್ತಿ ಇಟ್ಟಿರ್ತಾರೆ ನಮ್ಮಪ್ಪ. ನಮಗೆ ತೋಟ ಇದೆ, ನಾನು ಫಸ್ಟು ಒಂದು ಸಲ ತೋರಿಸಿದ್ದೆ, ಬಟ್ ಇವಾಗ ನಾನು ಹೋಗೇ ಇಲ್ಲ ಕೆಳಗಡೆ ತೋಟದ ಹತ್ರ ಎಲ್ಲ. ಇನ್ನು ಕೆಳಗಡೆ ಕೂಡ ಎಲ್ಲ ತೆಂಗಿನ ಮರ, ಬಾಳೆ ಮರ, ಅಡಿಕೆ ಎಲ್ಲ ಇದೆ. ಇದೆಲ್ಲ ನಮ್ಮ ಮನೆ ಹಿಂಭಾಗದ್ದು. ಹೂಗಳಂತೂ ಈ ಥರ ದಾಸವಾಳದ್ದು ನಂಗೆ ತುಂಬ ಇಷ್ಟ ಆಗುತ್ತೆ, ದೇವ್ರ ಫೋಟೋಗೆಲ್ಲ ಮುಡ್ಸೋವಂಥದ್ದು. ಒಂದೇ ಒಂದು ಹೂ ಮುಡ್ಸಿದ್ರೂ ಫೋಟೋ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ. ಇದೆಲ್ಲ ಬೇಗ ಒಣಗೋಗುತ್ತೆ. ಸ್ವಲ್ಪ ಮಂದಕ್ಕಿರೋವಂಥ ದಾಸವಾಳದ ಹೂವಾದರೆ ಚೆನ್ನಾಗಿರುತ್ತೆ. ಇವಾಗ ಎಳ್ನೀರು ತೊಗೊಬಂದೆ, ಎಳ್ನೀರು ಮತ್ತು ಸ್ವಲ್ಪ ಗಂಜಿ ತೊಗೊಬಂದಿದ್ದೀನಿ. ಇನ್ನು ಹಾಗೆ ಹಾರ್ಲಿಕ್ಸು ಮತ್ತು ಬೋರ್ಮಿಟ, ನನ್ನ ಮಗನಿಗೆ ಬೋರ್ಮಿಟ, ನನಗೆ ಹಾರ್ಲಿಕ್ಸ್ ಅಂತ ತಂದಿದ್ದಾರೆ. ಸೊ ಇದೆಲ್ಲ ಕುಡಿಯೋದಕ್ಕಿಂತ ಮನೆಯಲ್ಲೇ ಪ್ರೋಟೀನ್ ಪೌಡ್ರು, ಪ್ರೋಟೀನ್ ಶೇಕ್ ಅಂತ ಮಾಡ್ಕೊಳ್ಳಿ, ಅದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಬಾದಾಮಿ ಪೌಡ್ರು ನಾನು ಮನೆಯಲ್ಲೇ ಪ್ರೋಟೀನ್ ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಮಾತ್ರ ಇದನ್ನು ತೊಗೊಬಂದಿದ್ದಾರೆ ಅಷ್ಟೇ. ಬಟ್ ನಮ್ಮ ಅಮ್ಮಂಗೆ ಹೊಸ ಥರ ಎಲ್ಲ ಅಡುಗೆಗಳು ಮಾಡೋದಕ್ಕೆ ಬರೋದಿಲ್ಲ. ಅವ್ರು ಅವಾಗೆಲ್ಲ ಏನು ಮಾಡ್ತಾರೋ ಹಳೆ ಕಾಲದ್ದು ಅದೇ ಅಡುಗೆಗಳು. ಇವಾಗ ಸ್ವಲ್ಪ ಗಂಜಿ ಹಾಕ್ಬಿಟ್ಟು, ಎಳ್ನೀರು ಹಾಕ್ಬಿಟ್ಟು, ಮತ್ತು ಸ್ವಲ್ಪ ಕಲ್ಸಕ್ಕರೆ ಹಾಕಬೇಕು. ಇದಕ್ಕೆ ಬೇಕಂದರೆ ಸ್ವಲ್ಪ ಜಿಯಾ ಸೀಡ್ಸ್ನ ನೆನೆಸ್ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ಇಲ್ಲಿ ಇವರೆಲ್ಲ ಯೂಸ್ ಮಾಡಲ್ಲ. ಇವರಿಗೆಲ್ಲ ಹೇಳ್ಬೇಕಂದ್ರೆ ಜಿಯಾ ಸೀಡ್ಸು, ಈ ಸಬ್ಜಾ ಸೀಡ್ಸ್ ಇದೆಲ್ಲ ಅಷ್ಟು ಗೊತ್ತೇ ಇಲ್ಲ. ಅಂದರೆ ಮಾಮೂಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ಥರ ಗೊತ್ತಿರುತ್ತೆ. ನಾನು ಅಂದ್ಕೊತೀನಿ ಅಕ್ರೂಟ್ ಆಗಲಿ ಆ ಥರ ಏನು ಗೊತ್ತಿಲ್ಲ ಅಂತ. ಹಾಗಾಗಿ ಇಲ್ಲಿ ಏನು ಯೂಸ್ ಮಾಡ್ತಾರೋ ಅದು ಜಸ್ಟ್ ಕಲ್ಸಕ್ಕರೆ ಇತ್ತು, ನಾನು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡಿಲ್ಲ ಅಂತೇಳಿದ್ರೆ ಮಾಡ್ಕೊಂಡು ಕುಡೀರಿ. ದೇಹಕ್ಕೂ ಕೂಡ ತುಂಬಾ ತಂಪು ಎಳ್ನೀರಿಂದ ಜ್ಯೂಸು. ಸೊ ನಾನು ಮಾಡಿದ್ದೀನಿ. ನಮ್ಮ ಸಚ್ಚು ನಂಗೆ ಜ್ಯೂಸ್ ಬೇಡ, ಎಳ್ನೀರಲ್ಲಿ ಏನಾದರೂ ಜ್ಯೂಸ್ ಮಾಡ್ತಾರ ಅಂದ್ಬಿಟ್ಟು ಆಲ್ರೆಡಿ ಅವನು ಎರಡು ಎಳ್ನೀರು ಕುಡಿದ್ಬಿಟ್ಟಿದ್ದ. ಆದರೂ ಕೂಡ ಜ್ಯೂಸ್ ಮಾಡಿದ ಮೇಲೆ ಹ್ಞೂ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾಯಿದ್ದ. ನಾನು ಜಸ್ಟ್ ಮಾಡೋ ಅಂಥದ್ದು ಇಷ್ಟೇ.
ನನಗೆ ಈ ಬೇಸಿಗೆ ಟೈಮಲ್ಲಿ ಜ್ಯೂಸು, ಮಜ್ಜಿಗೆ, ಎಳನೀರು ಈ ಥರ ಎಲ್ಲ ಕುಡಿಲಿಕ್ಕೆ ಇಷ್ಟ ಆಗುತ್ತೆ. ಅದರಲ್ಲೂ ಸ್ವಲ್ಪ ಫ್ರಿಜ್ಜಿಗೆ ಇಟ್ಬಿಟ್ಟು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಎಳ್ನೀರು ಜ್ಯೂಸ್ಗೆ ಮೇಲ್ಗಡೆ ಸ್ವಲ್ಪ ಒಂದು ಅರ್ಧ ನಿಂಬೆ ಹಣ್ಣು ಹಿಂಡಿದ್ರೆ ಆಯಿತು. ಸೊ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದ ಹಾಗೆ ಮೇಲೆ ಸ್ವಲ್ಪ ಬೇಕಾದ್ರೆ ಚಿಯಾ ಸೀಡ್ಸ್ನ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಫ್ರಿಜ್ಗೆಲ್ಲ ಇಟ್ಟು ಕುಡಿಯೋಲಿಕ್ಕೆ ಮತ್ತು ಐಸ್ ಕ್ಯೂಬ್ಸ್ ಎಲ್ಲ ಅಷ್ಟಾಗಿ ಆಗೋದಿಲ್ಲ, ಕರೆಂಟು ಶಿಫ್ಟ್ ವೈಸ್ ಇರುತ್ತೆ. ಅದರಲ್ಲೂ ಇವಾಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ಕರೆಂಟು ತುಂಬಾ ತೆಗಿತಾರೆ. ಹಾಗಾಗಿ ಫ್ರಿಜ್ ಎನಿ ಟೈಮ್ ಆನಲ್ಲಿ ಇರೋದಿಲ್ಲ, ಯು ಪಿ ಎಸ್ಗೆ ಫ್ರಿಜ್ ಕನೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಈ ಥರ ಮಾಡಿಕೊಂಡು ಒಂದೇ ಟೈಪ್ ಬೋರ್ ಆಗಿದ್ರೆ ಎಳ್ನೀರು ಜ್ಯೂಸು ಚೆನ್ನಾಗಿರುತ್ತೆ, ಕುಡಿದು ನೋಡಿ. ಇನ್ನು ನಾಳೆಯಿಂದ ಮನೆ ಕೆಲಸ ಮಾಡಬೇಕು, ಅಂದರೆ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡ್ತಾರೆ, ಹಾಗಾಗಿ ಸೊ ಇವರು ಎಡೆ ಇಕ್ತಾರೆ. ನಾನು ನಿಂಬೆಹಣ್ಣಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕೆ ಸರಿಯಾಗಿ ಕಟ್ಟೆ ಆಗಲಿಲ್ಲ, ಚಾಕು ಹರಿತಾ ಇರಲಿಲ್ಲ. ಆಮೇಲೆ ಬೇಡ ಬಿಡು ಅಂತ ತೆಗ್ದು ಹಾಕಿದೆ. ಈಗ ನಾನೊಂದು ಗ್ಲಾಸು, ನಮ್ಮ ಸಚ್ಚು ಒಂದು ಗ್ಲಾಸು ಕುಡಿತಾಯಿದ್ದೆ. ಸೊ ಅವನು ಕೂಡ ಚೆನ್ನಾಗೈತೆ, ಇನ್ನೂ ಒಂದು ಗ್ಲಾಸ್ ಬೇಕು ಅಂದ್ಬಿಟ್ಟು ಫಾಸ್ಟಾಗಿ ಕುಡಿತಾ ಇದ್ದಾನೆ. ನಾಳೆಯಿಂದ ಕೆಲಸ ಇರುತ್ತಲ್ವ ಅವನಿಗೂ, ಹಾಗಾಗಿ. ಸೊ ಇನ್ನು ನಮ್ಮಮ್ಮಂಗೆ ಸ್ವಲ್ಪ ಮತ್ತು ನಮ್ಮ ಅಪ್ಪಂಗೆ ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಅಮ್ಮಂಗೆ ಶುಗರ್ ಇದೆ, ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ. ಕಲ್ ಸಕ್ಕರೆ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಇನ್ನೊಂದು ಪರಂಗಿ ಹಣ್ಣಿತ್ತು, ಸೊ ಇದನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಗಿಡದಲ್ಲೇ ಹಾಕಿರೋ ಅಂಥದ್ದು, ಯಾವುದೇ ಥರ ಔಷಧಿ ಗೊಬ್ಬರ ಆ ಥರ ಎಲ್ಲ ಏನೂ ಇಲ್ಲ ನೋಡಿ, ಇದೇ ಗಿಡದ್ದು. ಸೊ ಇದನ್ನು ಕಟ್ ಮಾಡಿಕೊಂಡು ಎಲ್ರಿಗೂ ಒಂದೊಂದು ಪೀಸ್ ತೊಗೊಂಡೋಗಿ ಕೊಟ್ಟೆ. ಏನು ಮಾಡ್ತಾರೆ ಅಂದರೆ ಇಲ್ಲಿ ಯಾವುದೋ ಒಂದು ಟೈಮಲ್ಲಿ ತಿಂತಾರೆ ಹಣ್ಣುಗಳನ್ನ, ತರೋದು ಮಾತ್ರ ತಂದಿರ್ತಾರೆ ಅಷ್ಟೇ. ಸೊ ಎಲ್ಲ ಹಾಗಾಗೆ ಬಿದ್ದಿರುತ್ತೆ. ನನಗೆ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನೇ ನೋಡಿಬಿಟ್ಟು ಇದು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಣ್ಣು ಕಟ್ ಮಾಡೋದು ಅಥವಾ ಜ್ಯೂಸ್ ಮಾಡೋದು ಮಾಡ್ತಾಯಿರ್ತೀನಿ. ಇನ್ನು ನಿನ್ನೆನೇ ನನ್ನ ತಂಗಿ ಹೋದ್ಲು. ಸೊ ಅವರು ಅವಳು ಇಲ್ಲೇ ಇದ್ಲಲ್ವ ಜಾಸ್ತಿ, ಇನ್ನು ಪ್ರೆಗ್ನೆನ್ಸಿ ಮತ್ತು ಬಾಣಂತನದಲ್ಲೆಲ್ಲ, ಹಾಗಾಗಿ ಈ ವರ್ಷ ಯುಗಾದಿ ಅಲ್ಲೇ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡ್ ಕರ್ಕೊಂಡೋದ್ರು. ಹಾಗಾಗಿ ನನ್ನ ತಂಗಿ ಮತ್ತು ನನ್ನ ತಂಗಿ ಪಾಪು ಇಲ್ಲ. ಇನ್ನೇನು ಇನ್ನೊಂದು ವಾರ ನಾವು ಕೂಡ ಹೋಗ್ತೀವಿ. ಇದು ನೈಟು ನಮ್ಮ ಸಚು ಎಗ್ ಬುರ್ಜಿ ಮಾಡ್ತೀನಿ ನಾನೇ ಅಂತ ಹೇಳ್ದ. ಅವನಿಗೆ ಅಲ್ಲಿ ಸ್ವಲ್ಪ ಅಡುಗೆ ಮಾಡಿ ಮಾಡಿ ಅಭ್ಯಾಸ ಇದೆಯಲ್ಲ, ಹಾಗಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಅನ್ನ ಸಾಂಬಾರಿತ್ತು ಆಲ್ರೆಡಿ, ಅದ್ರ ಜೊತೆಗೆ ಮೊಟ್ಟೆ ಇದೆಯಲ್ಲ, ಎಗ್ ಬುರ್ಜಿ ಮಾಡ್ತೀನಿ ನಾನೇ ಕೊಡು ಅಂತ ಅಂದ್ಬಿಟ್ಟು ಈರುಳ್ಳಿ ಅದೆಲ್ಲ ಕಟ್ ಮಾಡಿಸ್ಕೊತ ಇದ್ದಾನೆ. ಅವ್ರು ಸ್ವಲ್ಪ ಕಟ್ ಮಾಡಿದ್ರು, ಇವಾಗ ಇವನು ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದಾನೆ. ಮಾಮೂಲಿ ನಾವು ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ತೀವಲ್ಲ, ಇವನಿಗೆ ಅದೆಲ್ಲ ಇಷ್ಟ ಆಗಲ್ಲ. ಯೂಸ್ವಲಿ ಹೇಳಬೇಕಂದ್ರೆ ಯಾವುದೇ ಥರ ಸೊಪ್ಪು ಇಷ್ಟ ಆಗಲ್ಲ. ನಾನು ಸಣ್ಣ ಕಟ್ ಮಾಡು ಈರುಳ್ಳಿನ ಅಂದೆ, ಅವನು ನನಗೆ ತೋರಿಸ್ತಾ ಇದ್ದಾನೆ, ನಾನು ಹೀಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಅಂತ. ಆಯಿತು ಹೇಗೋ ಮಾಡ್ಕೊ ಹೋಗು ಅಂತ ಹೇಳಿದೆ. ಸೊ ಇವಾಗ ಇಲ್ಲಿ ಬಂದು ಇಲ್ಲಿ ಸಪ್ರೇಟಾಗಿ ಇಲ್ಲಿ ಮಾತ್ರ ನಾನ್ ವೆಜ್ ಮಾಡುವಂಥದ್ದು. ಅದಕ್ಕೆ ಗ್ಯಾಸು ಮತ್ತು ಸಿಲಿಂಡ್ರ್ ಇಟ್ಕೊಂಡಿದ್ದಾರೆ. ಸೊ ಒಂದು ಹತ್ತು ಮೊಟ್ಟೆ ಹಾಕ್ಬಿಟ್ಟು ಎಗ್ ಬುರ್ಜಿ ಮಾಡ್ತೀನಿ ಅಂತ ಅಂದ್ಕೊಂಡು ಬಂದಿದ್ದ. ಸೊ ಮಾಡಿದ್ದ, ಒಂದು ಲೆವೆಲಿಗೆ ಚೆನ್ನಾಗೇ ಇತ್ತು. ಅಂದರೆ ಕೊತ್ತಂಬರಿ ಸೊಪ್ಪು ಒಂದು ಹಾಕಿರಲಿಲ್ಲ, ಮತ್ತು ಟೊಮೊಟೊ ಹಣ್ಣು ಹಾಕಿ ಹಾಕಿರಲಿಲ್ಲ. ಕೆಲವೊಬ್ಬರು ಟೊಮೊಟೊ ಹಣ್ಣು ಕೂಡ ಹಾಕ್ತಾರೆ. ಮತ್ತು ಇನ್ನು ರೆಡ್ ಚಿಲ್ಲಿ ಪೌಡ್ರು ಅದೆಲ್ಲ ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದ್ದು. ಜಸ್ಟ್ ಈರುಳ್ಳಿ, ಮೆಣಸಿನ್ಕಾಯಿ, ಆಯಿಲು ಮತ್ತು ಮೊಟ್ಟೆ ಒಡೆದಾಕ್ಬಿಟ್ಟು ಸಾಲ್ಟ್ ಹಾಕಿದ, ಚೆನ್ನಾಗಿ ತಿರುಗಿಸಿದ. ಓಕೆ, ಚೆನ್ನಾಗಿ ಇತ್ತು. ಇವರು ನಾನ್ ವೆಜ್ ಆ ಕಡೆ ತೊಗೊಂಡು ಹೋಗಲ್ಲ, ಮತ್ತು ಅಲ್ಲೂ ತಿನ್ನ ಇಲ್ಲೇ ಊಟ ಮಾಡೋದು, ಇಲ್ಲೇ ಮಾಡುವಂಥದ್ದು ಮೊದಲಿಂದನೂ ಅಷ್ಟೇ. ಅವನು ಉಪ್ಪು ಸರಿಯಾಗಿದೆಯಾ ಅಂತ ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಡ್ತಾ ಇದ್ದಾನೆ. ಇದು ಭಾನುವಾರದ ವಿಡಿಯೋ. ಇನ್ನು ಊಟ ಕೂಡ ಎಲ್ಲ ಆಯಿತು. ಇನ್ನು ಸೋಮವಾರ ಇತ್ತಲ್ವ, ನಾನಂತೂ ಏನು ನಾನು ಬಂದಾಗ್ಲಿಂದನೂ ಏನೂ ಮಾಡೋಕ್ಕೆ ಹೋಗಿಲ್ಲ, ಏನೂ ಕೆಲಸ ನನಗೆ ರೆಸ್ಟೇ ಆಗಿದೆ. ಇನ್ನೊಂದು ವಾರ ನಾನು ಹೋಗಬೇಕು, ನಮಗೂ ನಮ್ಮ ನಾದಿನಿ ಮಗಳದ್ದು ಮದುವೆ ಇದೆ. ಸೊ ಹಾಗಾಗಿ ಇನ್ನೊಂದು ವಾರದವರೆಗೆ ನಾನು ಇಲ್ಲಿ ಇರ್ತೀನಿ. ಇನ್ನು ಸೋಮವಾರ ಇದು ನಂದು ಸ್ನಾನ ಪೂಜೆ ಎಲ್ಲ ಆಯ್ತು. ಇವತ್ತು ಅಮಾವಾಸ್ಯೆ ಕೂಡ ಇದೆ ಅಲ್ವಾ, ಹಾಗಾಗಿ ಸೋಮವಾರ ನಾನು ಮಾಮೂಲಿ ಎದ್ದ ತಕ್ಷಣ ಸ್ನಾನ ಪೂಜೆ ಎಲ್ಲ ಮಾಡಿ ಆಯಿತು. ಸೊ ಇವಾಗ ಇವ್ರು ನಾಳೆ ಹಬ್ಬ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡ್ಕೊಬರ್ತಾಯಿದ್ದಾರೆ. ನಮ್ಮ ಸಚ್ಚು ಹೆಲ್ಪ್ ಮಾಡ್ತಾಯಿದ್ದಾನೆ. ನನ್ನ ಕೈಲಂತೂ ಆಗಲ್ಲ. ನನಗೆ ಹೇಳಬೇಕಂದ್ರೆ ಅಲ್ಲಿ ಸ್ವಲ್ಪ ಕೆಲಸ ಮಾಡ್ತಿದ್ದಾನೆ, ಅದಕ್ಕೆ ನನಗೆ ಆಪ್ರೇಷನ್ ಆಗಿರೋ ಸ್ವಲ್ಪ ಪೇಯ್ನ್ ಅಂತ ಅನ್ನಿಸ್ತಾಯಿತ್ತು. ಬಟ್ ಇಲ್ಲಿ ರೆಸ್ಟಲ್ಲಿದ್ದೀನಲ್ಲ, ಹಾಗಾಗಿ ನನಗೇನೂ ಅನ್ನಿಸ್ತಲ್ಲ. ಬಟ್ ನಾನೇನು ಮಾಡೋಕ್ಕೂ ಹೋಗಿಲ್ಲ, ಅವರು ಏನು ಮಾಡು ಅಂತಲೂ ಅಂದಿಲ್ಲ. ನನ್ನ ಮಗನೇ ವೈ ಅಂತ ಇರ್ತಾನೆ, ನೀನು ಮಾಡೋಕ್ಕಾಗಲ್ವ ಮಮ್ಮಿ, ಮಲಗಿದೆಯಲ್ಲ ಸುಮ್ಮನೆ ಅಂತ ಹೇಳ್ಬಿಟ್ಟು ಅಂತ. ಆವಾಗ ಅವರೇ ನೀನೇ ನೀನೇನಕ್ಕೆ ಹಂಗಂತೀಯ, ನಿಧಾನ ಆದರೂ ಪರವಾಗಿಲ್ಲ ಮಾಡ್ಕೊಂಡ್ರಾಯ್ತು ಬಿಡು ಅಂತ ಅಂತಾರೆ. ಸೊ ಇದು ಮ್ಯಾಟು, ಇದೆಲ್ಲನೂ ಬೇಡ ಅಂದರೂ ನಾನೇ ತೊಳಿತೀನಿ ಅಂತ ಹೇಳ್ಬಿಟ್ಟು ಅಂತ ನೀರು ಹಾಕಿ ಸೋಪು ಬ್ರಷ್ ಹಾಕಿ ತಾನೇ ತೊಳಿತಾ ಇದ್ದಾನೆ. ಪೈಪು ಹಿಂದ್ಗಡೆ ಇದೆ, ಪೈಪಲ್ಲಿ ನೀರು ಹಾಕಿದ್ರೆ ಬೇಗ ಬೇಗ ಆಗುತ್ತೆ. ಸೊ ಅದು ತಂದು ಕನೆಕ್ಟ್ ಮಾಡ್ಕೋಬೇಕಲ್ಲ, ಅದಕ್ಕಿಂತ ಸುಮ್ಮನೆ ಹೀಗೆ ಮಾಡೋದು ವಾಸಿ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾ ಇದ್ದಾನೆ. ಅಂದರೆ ಇವನಿಗೆ ಮಾಡೋದಕ್ಕೆ ಗೊತ್ತಾಗಲ್ಲ ಕೆಲಸಗಳನ್ನ, ಬಟ್ ಜೊತೆನಲ್ಲಿ ಸೇರಿಸ್ಕೊಂಡು ಮಾಡ್ಕೋಬೋದು. ಹೀಗೆಲ್ಲ ಹೀಗೆ ಮಾಡು ಅಂತ ಹೇಳಿದ್ರೆ ಮಾಡ್ತಾನೆ, ಹೀಗೆ ಈ ರೀತಿ ಮಾಡು ಅಂತೆಲ್ಲ ಹೇಳಿದ್ರೆ ಮಾಡ್ತಾನೆ. ಇವಾಗ ಹಾ ಅಲ್ಲಿ ನಾನು ಮಲ್ಕೋತೀನಲ್ಲ ಡೈನಿಂಗ್ ಟೇಬಲ್ ಹತ್ರ, ಅಲ್ಲಿ ಫುಲ್ ಕ್ಲೀನ್ ಮಾಡಿ ಆಯಿತು. ಇನ್ನು ಅವರು ಹಿಂದ್ಗಡೆಯಿಂದ ಕ್ಲೀನ್ ಮಾಡ್ತಾರೆ, ನಂದು ಊಟ ಮಾಡ್ಕೊಂಡು ಸ್ವಲ್ಪ ಓಡಾಡ್ತಾ ಇದ್ದೆ. ಇನ್ನು ಮನೆ ತುಂಬ ದೊಡ್ಡದಿರೋದ್ರಿಂದ ಒಬ್ಬರೇ ಕ್ಲೀನ್ ಮಾಡ್ತೀನಿ ಅಂತಂದರೂ ಆಗೋದಿಲ್ಲ ಮಾತ್ರ. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮಪ್ಪ ನಮ್ಮ ಸಚ್ಚು ಮೂರು ಜನ ಸೇರಿಕೊಂಡು ಬೆಳಿಗ್ಗೆಯಿಂದ ಸುಮಾರು ಸಂಜೆ ಆರೂವರೆವರೆಗೂ ಕ್ಲೀನ್ ಮಾಡಿದ್ರು. ಇದು ಸಂಜೆ ಐದು ಗಂಟೆ ಆಗಿತ್ತು. ದಾಳಿಂಬೆ ಹಣ್ಣಿತ್ತು, ದಾಳಿಂಬೆ ಹಣ್ಣು ಹಾಗೆ ಸ್ವಲ್ಪ ಬಾಳೆಹಣ್ಣು ಸೇರಿಸ್ಬಿಟ್ಟು ನಾನು ಜ್ಯೂಸ್ ಮಾಡಿದೆ. ನಾನು ದಾಳಿಂಬೆ ಹಣ್ಣು ಎಡೆದ್ರೆ ಯಾರೂ ತಿನ್ನೋದೇ ಇಲ್ಲ.
ಏನೋ ನನಗೂ ತಿನ್ನಲಿಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಜ್ಯೂಸ್ ಮಾಡಿದ್ರೆ ಕುಡಿತಾರೆ ಬಿಡು ಅಂತ ಹೇಳ್ಬಿಟ್ಟು ಅಂತ ಇವತ್ತು ಕೂಡ ನಾನು ಜ್ಯೂಸ್ ಮಾಡಿದ್ದೀನಿ. ಅಂದರೆ ಸಕ್ಕರೆ ಹಾಕಲ್ಲ, ಹಾಕಿದ್ರೆ ಸ್ವಲ್ಪ ಕಲ್ ಸಕ್ಕರೆ ಹಾಕ್ತೀನಿ ಅಷ್ಟೇ. ನಾನು ಸಕ್ಕರೆ ಮಾತ್ರ ನಾನು ಯೂಸ್ ಮಾಡೋದಿಲ್ಲ. ಇದು ಅಷ್ಟೇ, ಇನ್ನು ಜ್ಯೂಸು ಚೆನ್ನಾಗಿ ಬಂದಿತ್ತು. ಇಲ್ಲೇ ನೋಡಿ ನಾನು ಎಷ್ಟು ಮಾಡಿದ್ದೀನಿ ಜ್ಯೂಸನ್ನ. ಹಾಗೆಯೇ ಕೆಲವೊಬ್ಬರು ನಿಮ್ಮಮ್ಮನ ಮನೆದು ವಿಡಿಯೋ ಮಾಡಿ ಅಂತ ಕೇಳಿದರೆ, ಫಸ್ಟು ನಾನು ಹಾಕಿದ್ದೀನಿ ಆವಾಗ ಒಂದು ಎರಡು ವರ್ಷದ ಹಿಂದೆ, ಹಾಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಇದು ಸ್ಟಾರ್ಟಿಂಗು ಎಂಟ್ರಿ. ಇಲ್ಲಿ ಹಾಲ್ ಬರುತ್ತೆ. ಸೊ ಇಲ್ಲೊಂದು ಟಿಫಾ ಇದೆ ಮತ್ತು ಇಲ್ಲೊಂದು ಸೋಫಾ ಇದೆ. ನಾನು ಮುಂಚೆ ಕೂಡ ಹಾಕಿದ್ದೀನಿ, ಕಂಪ್ಲೀಟ್ ವಿಡಿಯೋ ನೋಡಿ ಚೆಕ್ ಮಾಡಿ. ನಮ್ಮನೆ ವಿಡಿಯೋ ಹಾಕಿಲ್ಲ ನಾನು, ಈ ಸಲ ಹೋದ್ಮೇಲೆ ಡೆಫಿನೆಟ್ಲಿ ವಿಡಿಯೋ ಹಾಕ್ತೀನಿ. ಅದೇನೋ ಹಾಕಬೇಕು ಹಾಕಬೇಕು ಅಂದ್ಕೊಂಡು ಹಾಕೋದಕ್ಕೆ ಆಗಿಲ್ಲ. ಇಲ್ಲೊಂದು ಜೊತೆ ಸೋಫಾ ಇದೆ. ಸೊ ಇದಕ್ಕೆಲ್ಲ ಧೂಳಾಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಹಿಂಗೆ ಕವರ್ ಮಾಡಿದ್ದಾರೆ. ನಾನು ಹೇಳ್ತೀನಿ ಈ ಥರ ಕವರ್ ಮಾಡಬೇಡ ಅಂತ, ಬಟ್ ಕೇಳೋದಿಲ್ಲ. ಇದೊಂದು ಹಳೆ ಸೋಫಾ ಇದೆ, ಇದು ಅಷ್ಟೇ. ಫಸ್ಟು ಇದು ನಾವು ಬಾಡಿಗೆ ಮನೇಲಿದ್ದಾಗ ಇದೊಂದು ಹಳೆ ಸೋಫಾ ಮತ್ತು ಟಿ ವಿ, ಇದೊಂದು ಟೇಬಲು, ಈ ಕಡೆ ಒಂದು ಚೇರ್. ಇನ್ನು ಹಾಲ್ ಮಾತ್ರ ದೊಡ್ಡದಾಗಿದೆ. ಸೊ ಏನೋ ಗೊತ್ತಿಲ್ಲ, ಇಷ್ಟು ದೊಡ್ಡ ಹಾಲ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು ಈ ಕಡೆ ಹಾಲಿಂದ ಈ ಕಡೆಗೂ ಎಂಟ್ರಿ ಇದೆ, ಈ ಕಡೆ ಸೈಡು ಎಂಟ್ರಿ ಇದೆ. ಹಾಲಿಂದ ಈ ಕಡೆ ಅಡುಗೆ ಮನೆಗೆ ಹೋಗುತ್ತೆ, ಆ ಕಡೆ ಹಿಂಭಾಗಕ್ಕೆ ಹೋಗುತ್ತೆ ದಾರಿ. ಸೊ ನೆಕ್ಸ್ಟು ತೋರಿಸ್ತೀನಿ. ಹಾಗೆ ಇಲ್ಲಿ ಮೂರು ಫ್ಯಾನ್ ಹಾಕಿದ್ದಾರೆ, ಸೀಲಿಂಗ್ ಫ್ಯಾನ್ ಇದೆ ನಮ್ಮನೇಲಿ. ಇಲ್ಲೊಂದು ಮೂರು ಫ್ಯಾನು, ಒಳಗಡೆ ಎಲ್ಲ ಸೇರಿಸಿ ಒಂದು ಒಂದು ಎಂಟರಿಂದ ಒಂಬತ್ತು ಫ್ಯಾನ್ಗಳಿದೆ ಅಂತ ಅನ್ಬೋದು. ಸೊ ಇವಾಗ ಇಲ್ಲಿ ಒಳಗಡೆ ಬಂದರೆ ಇಲ್ಲೊಂದು ಎರಡು ಟಿಫಾಯಿ, ಇಲ್ಲೆಲ್ಲ ಐಟಮ್ಸ್ಗಳು ಜೋಡಿಸಿದ್ದಾರೆ. ಹಾಗೆ ಇಲ್ಲೊಂದು ಡೈನಿಂಗ್ ಟೇಬಲು, ಮತ್ತು ಇಲ್ಲೊಂದು ಮಂಚ ಇದೆ, ಇಲ್ಲೊಂದು ಫ್ಯಾನ್ ಇದೆ. ಇದು ಶೇರ್ ಕೇಸು ಮೇಲ್ಗಡೆಗೆ ಮಾಮೂಲಿ ಅಟ್ಟ ಅಂತ ಹೇಳ್ತಾರಲ್ಲ, ಅದು ಮಾಡಿಸಿರೋ ಅಂಥದ್ದು. ಹಾಗೆ ಇಲ್ಲೊಂದೆರಡು ಮರದ ಚೇರು ಮತ್ತು ಒಂದು ಹಳೇದು ಬೀರು ಇದೆ. ಇಲ್ಲೆಲ್ಲ ನಮ್ಮಮ್ಮ ಅವಾಗ ಸ್ಟೀಲ್ ಪಾತ್ರೆಗಳು ತುಂಬ್ಕೊಂಡಿರೋ ಪಾತ್ರೆಗಳಂತೂ ಸಿಕ್ಕಾಪಟ್ಟೆ ಇದೆ, ಎಲ್ಲ ಅಟ್ಟದ ಮೇಲಿದೆ. ಆ ಕಡೆ ಒಂದು ಹಳೆ ಟಿ ವಿ ಇದೆ ಮುಂಚಿಂದು. ಸೊ ಪಾತ್ರೆಗಳೇ ಹೇಳ್ಬೇಕಂದ್ರೆ ಒಂದು ಲಾರಿ ಇಡ್ಸುತ್ತೇನೋ ಅಷ್ಟು ಪಾತ್ರೆಗಳಿದ್ದಾವೆ. ಅದೇನು ಮಾಡ್ತಾರೋ ಏನೋ ಗೊತ್ತಿಲ್ಲ ಮುಂದಕ್ಕಂತೂ. ಇದು ಫ್ರಿಜ್ಜು, ಸೊ ಕರೆಂಟ್ ಇಲ್ಲ. ಇಲ್ಲಿ ಮೇಲ್ಗಡೆ ಕೂಡ ಎಲ್ಲ ಕಾಳುಗಳೆಲ್ಲ ಇಟ್ಕೊಂಡಿದ್ದಾರೆ. ಇವಾಗ ಏನಂದರೆ ಅಷ್ಟು ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ನನ್ನ ಕೈಲೂ ಆಗೋದಿಲ್ಲ. ಏನೋ ನನ್ನ ತಂಗಿ ಎಲ್ಲ ಅವಾಗ ಪ್ರೆಗ್ನೆನ್ಸಿ, ಈಗ ಅವಳು ಚಿಕ್ಕ ಪಾಪು ಇದೆ, ಅವಳು ಕೂಡ ಅಷ್ಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗಿದೆ ಅಷ್ಟೇ ಮನೆ. ಸೊ ಇದು ಕಿಚನ್. ಕಿಚನ್ ಕೂಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಅಂತ ಹೀಗಿದೆ ಮನೆ. ಇನ್ನು ಈ ಕಡೆ ಸೈಡ್ ಬಂದರೆ ಇಲ್ಲೆಲ್ಲ ಲೋಟಗಳು, ಡಬ್ಬಿಗಳು, ಬಾಕ್ಸು ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲೊಂದು ಸಿಂಕ್ ಇದೆ. ಸೊ ಇಲ್ಲೊಂದು ಮಿಕ್ಸಿ ಇದೆ. ನಮ್ಮಮ್ಮ ಇದಕ್ಕೂ ಮುಚ್ಚಿದ್ದಾರೆ, ಧೂಳಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ.
ಸೊ ಪೇಂಟ್ ಎಲ್ಲ ಇನ್ನೂ ನೀಟಾಗಿ ಮಾಡಿಸಿಲ್ಲ, ಎಲ್ಲ ಹಳೇದಾದಂಗೆ ಆಗಿದೆ ಪೇಂಟು. ಮತ್ತು ಇಲ್ಲಿ ನಲ್ಲಿದು ಬೋರ್ ನೀರು, ನಮಗೆ ಬೋರ್ ತೆಗ್ಸಿದ್ದಾರೆ, ಎರಡು ಬೋರ್ ತೆಗ್ಸಿದ್ದಾರೆ, ಒಂದು ತೋಟಕ್ಕೆ ಮತ್ತು ಇನ್ನೊಂದು ಮನೆಗೆ ಅಂದ್ಬಿಟ್ಟು. ಸೊ ಅದು ನೀರು ಡೈರೆಕ್ಟ್ ನೀರು ಅಡುಗೆ ಮನೆಗೆ ಬರುತ್ತೆ, ಕುಡಿಲಿಕ್ಕೆ ಇಟ್ಕೊಳ್ಳೋದು. ಹಾಗಾಗಿ ಅಲ್ಲಿ ನಲ್ಲಿ ಇದೆ ಅಷ್ಟೇ. ಇವಾಗ ಇಲ್ಲಿಂದ ಇದು ಹಾಲಿಗೆ ಬರುತ್ತೆ ಒಂದು ಎಂಟ್ರಿ. ಸೊ ಇನ್ನು ಈ ಕಡೆ ಸೈಡ್ದು ತೋರಿಸ್ತೀನಿ ಬನ್ನಿ. ಯಾಕೆಂದರೆ ಮನೆ ದೊಡ್ಡದಾಗಿದೆ ಅಂದಾಗ ಕ್ಲೀನಿಂಗು ಅಷ್ಟೇ ಇರುತ್ತೆ, ಮತ್ತು ಇಲ್ಲಿ ಯಾರೂ ಕೂಡ ಕೆಲಸದವ್ರು ಸಿಗಲ್ಲ. ಹಾಗಾಗಿ ಮನೆ ಅಷ್ಟು ನೀಟ್ ಮಾಡ್ಕೊಳ್ಳೋದು ಕಷ್ಟ ಅಂತಲೇ ಹೇಳ್ಬೋದು. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ಇಲ್ಲೂ ಅಷ್ಟೇ ಏನೇನೋ ಐಟಮ್ಸ್ಗಳೆಲ್ಲ ಇದ್ದಾವೆ. ಮತ್ತು ಇಲ್ಲೊಂದು ಸಚ್ಚು ಫೋಟೋ, ಇದು ಹಳೆ ಫೋಟೋ. ಇಲ್ಲೊಂದು ದಿವಾನ್ ಕಾಟು, ಇದ್ರ ಮೇಲೂ ನನ್ನ ತಂಗಿ ಅರ್ಧಂಬರ್ಧ ಲಗೇಜ್ ತೊಗೊಂಡೋಗಿರೋದೆಲ್ಲ ಇನ್ನು ಅರ್ಧ ಲಗೇಜ್ ಇಲ್ಲ ಬಿಟ್ಬಿಟ್ಟು ಹೋಗಿದ್ದಾಳೆ. ಇಲ್ಲೊಂದು ಡಬಲ್ ಡೋರ್ದು ಬೀರು ಇದೆ. ಮತ್ತು ಇಲ್ಲಿ ಎರಡು ರೂಮ್ಸ್ ಬರುತ್ತೆ. ರೂಮ್ಸ್ ಮಾತ್ರ ಚಿಕ್ಕದಿದೆ, ಅಂದರೆ ಇದೇನೋ ಪ್ಲ್ಯಾನಿಂಗ್ ಆಗಿ ಕಟ್ಕೊಂಡಿಲ್ಲ ಮನೆ. ಫಸ್ಟು ಬೇರಲ್ಲಿ ಮನೆ ಅಂತ ಮಾಡ್ಕೊಂಡಿದ್ರು, ಆಮೇಲೆ ಅದನ್ನೇ ರೆಡಿ ಮಾಡಿಸ್ಕೊಂಡು ಆ ಥರ ಮಾಡ್ಕೊಂಡು. ಇಲ್ಲೂ ಕೂಡ ಒಂದು ರೂಮು, ಇಲ್ಲೂ ಹಾಸಿಗೆ ಹಾಕಿದ್ದಾರೆ. ಮತ್ತು ಎಲ್ಲ ಎಕ್ಸ್ಟ್ರಾ ದಿಂಬುಗಳು ಮತ್ತು ಬೆಡ್ಶೀಟು ದೊಡ್ಡ ದೊಡ್ಡದು ಅವೆಲ್ಲ ಇನ್ನು ತುಂಬಿದ್ದಾರೆ. ಇನ್ನು ಈ ಕಡೆ ಸೈಡ್ ಬಂದರೆ ಇಲ್ಲೊಂದು ಟಾಯ್ಲೆಟ್ ಇದೆ. ಮತ್ತು ಇಲ್ಲಿ ಫಸ್ಟು ಇದು ಬಚ್ಚಲ ಮನೆ ಆಗಿತ್ತು, ಇವಾಗ ಇಲ್ಲಿ ಕಡೆಯ ತೆಗೆಸ್ಬಿಟ್ಟು ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿರೋವಂಥದ್ದು. ವಾಷಿಂಗ್ ಮಿಷಿನ್ ಅಲ್ಲೇ ಆಲ್ರೆಡಿ ಐದರಿಂದ ಆರು ವರ್ಷ ಆಯಿತು ತೊಗೊಂಡು. ಸೊ ಇಲ್ಲೊಂದು ತೊಟ್ಟಿ ಇದೆ, ಚೆನ್ನಾಗಿದೆ ವಾಷಿಂಗ್ ಮಿಷಿನು. ಮತ್ತು ಇದು ಫಸ್ಟು ಅಡುಗೆ ಮನೆ ಆಗಿತ್ತು, ಇವಾಗ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ಕೋತಿದ್ದಾರೆ. ಈ ಕಡೆ ಅಡುಗೆ ಮಾಡಲ್ಲ, ಇವಾಗ ಆ ಕಡೆ ಅಡುಗೆ ಮಾಡ್ತಾಯಿದ್ದಾರೆ. ಇಲ್ಲೆಲ್ಲ ಏನೇನು ಬೇಡ ಅದೆಲ್ಲ ಇದೆ. ಹಾಗೆ ಇದು ದೇವ್ರ ಮನೆ. ಸೊ ದೇವ್ರ ಮನೆಯೂ ಫಸ್ಟ್ ಹೇಗಿತ್ತು ಹಾಗೆ ಇದೆ ದೇವ್ರ ಮನೆ. ದೇವ್ರ ಮನೆ ಏನು ಬದಲಾವಣೆ ಮಾಡೋದಕ್ಕೆ ಹೋಗಿಲ್ಲ. ಬಟ್ ಅದೇ ನಾನು ಹೇಳಿದೆ ಅಲ್ವಾ, ಕೆಲಸ ದುಡ್ಡು ಕೊಡ್ತೀನಿ ಅಂದರೂ ಇಲ್ಲಿ ಕೆಲಸದವ್ರು ಸಿಗೋದಿಲ್ಲ. ಸೊ ಇವರೇ ಮಾಡ್ಕೋಬೇಕು. ಇವಾಗ ಒಂಥರ ಮನಸ್ಸು ಚೇಂಜ್ ಆದಂಗೆ ಆಗ್ಬಿಟ್ಟಿರುತ್ತಲ್ವ. ಸೊ ಮಗನೇ ಇಲ್ಲ ಹೋಗು, ಇನ್ನು ಮನೆಯಲ್ಲಿ ಏನಿದ್ರೆ ಏನು ಪ್ರಯೋಜನ ಅಂತ ಅನಿಸುತ್ತೆ ಎಂಥವ್ರಿಗೆ ಆದ್ರೂ. ಸೊ ಹಾಗಾಗಿ ಮನೆಯೆಲ್ಲ ಅಷ್ಟು ನೀಟಾಗಿಲ್ಲ. ಇನ್ನು ಲಾಸ್ಟ್ ಈ ಕಡೆ ಬಂದರೆ ಇಲ್ಲೆಲ್ಲ ರಾಗಿ ಚೀಲ, ಅಕ್ಕಿ ಚೀಲಗಳು, ಭತ್ತದ ಚೀಲ, ಭತ್ತ ಇಲ್ಲ ಅನ್ಕೋತೀನಿ. ಸೊ ಇಲ್ಲೊಂದು ನಾನ್ ವೆಜ್ ಮಾಡಲಿಕ್ಕೆ ಒಂದು ಗ್ಯಾಸ್ ಸ್ಟವ್ ಹಾಗೆ ಇದೆ ಇದೆ ಸಿಲಿಂಡ್ರ್ ಇದೆ. ಈ ಕಡೆ ಯು ಪಿ ಎಸ್ ಇದೆ. ಇನ್ನು ಈ ಕಡೆ ಡೋರ್ ತೆಗೆದ್ರೆ ಅಲ್ಲಿ ಔಟ್ ಸೈಡ್ಗೆ ಹೋಗುತ್ತೆ. ಮತ್ತು ಇಲ್ಲಿ ಎರಡು ಬೀರು ಇದೆ, ಇದು ಡಬಲ್ ಡೋರು, ಈ ಕಡೆನೂ ಡಬಲ್ ಡೋರು. ನಮ್ಮ ಮನೇಲಿ ಒಟ್ಟು ನಾಲ್ಕು ಬೀರು ಇದೆ. ಸೊ ಇನ್ನು ಇದ್ರ ಹಿಂಭಾಗದ್ದು ಹೊಗೆ ಸೊಪ್ಪು ಬ್ಯಾರಲು, ಎರಡು ಬ್ಯಾರಲ್ ಮನೆ ಇದೆ. ಇವಾಗ ಬೇಯಿಸಲ್ಲ ಹೊಗೆ ಸೊಪ್ಪನ್ನ, ಮುಂಚೆ ಎಲ್ಲ ಬೇಯಿಸ್ತಿದ್ರು, ಮುಂಚೆ ಬಾಡಿಗೆ ಕೂಡ ಕೊಡ್ತಿದ್ರು. ಹಾಗೆ ಇಲ್ಲೆಲ್ಲ ತಂತಿಗಳು ಕಟ್ಟಿದ್ದಾರೆ ಬಟ್ಟೆ ಒಣಗಾಕ್ಲಿಕ್ಕೆ ಮಳೆ ಗಿಳೆ ಟೈಮಲ್ಲಿ ಅಂದ್ಬಿಟ್ಟು ಅಂತ. ಇನ್ನು ಇದು ಬಚ್ಚಲ ಮನೆ, ಎಲ್ಲ ಮಾಮೂಲಿ ಅಂಡೆ ಒಲೆ, ಸೌದೆ ಒಲೆನೇ, ಬಟ್ ಎಲ್ಲ ಕಡೆ ನಲ್ಲಿ ಅಂತೂ ಇದೆ.
ಒಲೆನಲ್ಲೇ ಉರಿ ಹಾಕೋದು. ಇಲ್ಲಿ ಎಲ್ಲ ಎಣ್ಣೆಗಳು, ಸೋಪು, ಸೋಪಿನ ಪುಡಿ ಆ ಥರ ಎಲ್ಲ ಇಟ್ಕೊಂಡಿದ್ದಾರೆ. ಇನ್ನಿಷ್ಟು ಮನೆ ಫುಲ್ಲು. ಕಡೆ ಒಂದು ಕಿಟಕಿ ಇದೆ. ಇಲ್ಲಿಂದ ಕೂಡ ಇನ್ನು ಹಾಲಿಗೆ ಹೋಗ್ಬೋದು. ಅಂದರೆ ಇಲ್ಲಿ ನೋಡೋದಕ್ಕಿಂತನೂ ಮನೆ ತುಂಬ ದೊಡ್ಡದು ಅನಿಸುತ್ತೆ ಮನೆ. ಒಂದು ಕಸ ಗುಡಿಸ್ತೀನಿ ಅಂದ್ರೇ ಒನ್ ಅವರ್ ಆಗುತ್ತೆ. ನೀಟಾಗಿ ಈ ಕಡೆ ಸೈಡಿಂದ ಅಲ್ಲಿ ಲಾಸ್ಟ್ವರೆಗೆ ಕಸ ಗುಡಿಸ್ಕೊಂಬರ್ತೀನಿ ಅಂದರೆ ಒನ್ ಅವರ್ ಆಗುತ್ತೆ. ಸೊ ಹೀಗೆ ಇಲ್ಲಿ ಬರಬೇಕು. ಇದು ಹಾಲು. ನಾನು ಮುಂಚೆನೂ ಕೂಡ ಹಾಕಿದೆ ಈ ವಿಡಿಯೋನ. ಆವಾಗ ಇನ್ನೂ ನೀಟಾಗಿ ಕ್ಲಿಯರಾಗಿ ಹಾಕಿದ್ದೆ, ಬಟ್ ಇವಾಗೇನು ಅಷ್ಟು ನೀಟಾಗಿ ನಾನು ತೆಗ್ದಿಲ್ಲ. ಇನ್ನು ಮೇಲ್ಗಡೆ ಇದು ಎಂಟ್ರೆನ್ಸ್ದು. ಇಲ್ಲೆಲ್ಲ ಕಂಬಿಗಳು ಹಾಕ್ಸಿರೋದು. ನನ್ನ ತಂಗಿ ಪಾಪು ಎಲ್ಲ ಈಚೆಗೆ ಬಂದರೆಲ್ಲ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂತ ಈ ಥರ ಕಂಬಿಗಳೆಲ್ಲ ಹಾಕ್ಸಿದ್ದಾರೆ. ಇನ್ನು ಇಲ್ಲಿ ಮೇಲ್ಗಡೆ ಕೂಡ ಒಂದು ರೂಮ್ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ನಾಲ್ಕು ಚೇರ್ ಇರುತ್ತೆ. ಇಲ್ಲೇ ಈಚೆನೆಲ್ಲ ಇರೋವಂಥದ್ದು. ನಮ್ಮ ಮನೇಲಿ ಐಟಮ್ಸ್ಗಳು ಜಾಸ್ತಿ, ಚೇರು, ಸೋಫಾ, ಮಂಚ, ಈ ಥರ ಕುರ್ಚಿ ಇವೆ ಇವೇ ಮನೆ ತುಂಬ ತುಂಬಿಕೊಂಡಿರೋ ಅಂಥದ್ದು. ಸೊ ಮೇಲ್ಗಡೆ ಒಂದು ರೂಮು. ಇನ್ನು ಮೇಲ್ಗಡೆನೂ ಅಷ್ಟಾಗಿ ಯಾರೂ ಇರೋದಿಲ್ಲ, ಬಟ್ ಒಂದು ರೂಮ್ ಅಂತೂ ಇದೆ. ನಾನು ಕೆಲವೊಂದು ಸಲ ಬಂದರೆ ಈ ಹಾಗೆ ಬಂದು ಹೋಗ್ತೀನಿ ಅಷ್ಟೇ, ನಾನು ಇಲ್ಲಿರೋದಿಲ್ಲ. ಇಲ್ಲಿ ಒಂದು ಪೇಟ ಹಾಕಿದ್ದಾರೆ. ಇಲ್ಲೂ ಮೇಲ್ಗಡೆ ಎಲ್ಲ ಐಟಮ್ಸ್ಗಳು ಏನೇನೋ ತುಂಬಿ ಇಟ್ಟಿದ್ದಾರೆ. ಒಂದೆರಡು ಚೇರ್ ಇದೆ, ಹಳೆ ಚೇರ್ಗಳು. ಸೊ ಇಲ್ಲೂ ಕೂಡ ಒಂದು ಫ್ಯಾನನ್ನು ಹಾಕಿದ್ದಾರೆ. ಮತ್ತು ಇಷ್ಟು ಈ ರೂಮ್. ಇಲ್ಲೊಂದು ಟಿಫಾಯ್ ಇದೆ, ಒಂದು ಮಿರರ್ ಇದೆ, ಅಲ್ಲೊಂದು ಹ್ಯಾಂಗರ್ ಏನೋ ಹಾಕಿದ್ದಾರೆ. ಸೊ ಈ ರೂಮ್ ಕೂಡ ದೊಡ್ಡದಾಗಿದೆ. ಇಷ್ಟು ಮನೆ ವಿಡಿಯೋ. ಸೊ ಇದು ಸುತ್ತಮುತ್ತಂದು ಮನೆ ಸುತ್ತಮುತ್ತ. ಅಂದರೆ ಫಸ್ಟ್ ಇಲ್ಲಿ ಯಾರ್ದು ಮನೆ ಇರಲಿಲ್ಲ, ನಮ್ಮದು ಒಬ್ಬರದೇ ಮನೆ ಇದ್ದಿದ್ದು. ಆಮೇಲೆ ಆಮೇಲೆ ಎಲ್ಲ ಕಟ್ಕೊಂಡು ಕಟ್ಕೊಂಡು ಬಂದಿದ್ದಾರೆ. ಯಾಕಂದರೆ ಊರೊಳಗಡೆ ಎಲ್ಲ ಅಣ್ಣ ತಮ್ಮಂದಿರು ಇರ್ತಾರಲ್ವ, ಚಿಕ್ಕ ಚಿಕ್ಕ ಮನೆಗಳಾಗ್ಬಿಡತ್ತೆ. ಸೊ ಅದರ ಮಧ್ಯದಲ್ಲೇ ಗೋಡೆ ಎಲ್ಲ ಹಾಕ್ಕೊಂಡಿರೋಕ್ಕಾಗಲ್ಲ ಅಂತ ಒಬ್ಬರು ವಹಿಸ್ಕೊತಾರೆ, ಒಬ್ಬರು ಜಮೀನು ಹತ್ರ ವಹಿಸ್ಕೊತಾರೆ. ಸೊ ಹಾಗಾಗಿ ಇಲ್ಲೆಲ್ಲ ಇವಾಗ ಸ್ವಲ್ಪ ಸ್ವಲ್ಪ ಮನೆಗಳೆಲ್ಲ ಕಟ್ಕೊಂಡು ಬಂದ್ರೆ, ಅಂದರೆ ಇಲ್ಲಿ ಏನಂದರೆ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಸೆಕೆ ಅಂತ ಅನ್ಸಲ್ಲ ಮೇನು. ಸೊ ನನಗೆ ಒಂದು ರೀತಿ ಗಾಳಿ ಹೆಚ್ಚಾಗಿದ್ರೆ ಚೆಂದ, ಹಾಗಾಗಿ ಒಂದು ರೀತಿ ಕೂಲಾಗಿರುತ್ತೆ ವಾತಾವರಣ. ಯಾಕಂದರೆ ಸುತ್ತಮುತ್ತ ಎಲ್ಲ ಮರ ಗಿಡಗಳಿದೆ ಅಲ್ವಾ, ಹಾಗಾಗಿ ಕೂಲಾಗಿ ಅಂತ ಅನಿಸುತ್ತೆ. ಬಟ್ ಏನಪ್ಪ ಈ ಸಲ ಅಷ್ಟಾಗಿ ಮಳೆನೇ ಬರೋ ಹಾಗೆ ಕಾಣಿಸ್ತಾ ಇಲ್ಲ. ಸೊ ಮಳೆ ಬಂದ್ರೇ ಬೆಸ್ಟು, ಇನ್ನೂ ಹಸಿರು ಚೆನ್ನಾಗಿರುತ್ತೆ ಮತ್ತು ಭೂಮಿ ಕೂಡ ಚೆನ್ನಾಗಿರುತ್ತೆ. ಎಷ್ಟೋ ಜನ ರೈತರು ನಂಬ್ಕೊಂಡಿರ್ತಾರಲ್ವ ಮಳೆನೇ. ಇದು ಹಬ್ಬದ ದಿನ ಎಡೆ ಇಕ್ಕಿರುವಂಥದ್ದು. ಹೊಸ ಬಟ್ಟೆ ಎಲ್ಲ ಮಡಗಿ ಒಬ್ಬಟ್ಟು, ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ ಈ ಥರ ಇಡ್ತಾರೆ. ಸೊ ಇದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಅಷ್ಟೇ ನಾನು ತೆಗ್ದಿರೋದು, ಇನ್ನೇನೋ ತೆಗಿಲಿಕ್ಕೆ ಹೋಗಲಿಲ್ಲ ಹಬ್ಬದ ದಿನದ, ಯಾಕೆಂದರೆ ಕೆಲಸನೇ ಮಾಡ್ತಾಯಿದ್ರು ಅವರು. ಹಾಗಾಗಿ ಇನ್ನು ಇದು ನಾನ್ ವೆಜ್ದು ಮೊಟ್ಟೆ ಬೇಯಿಸ್ಬಿಟ್ಟು ಸಾಂಬಾರು ಮಾಡ್ಕೊಂಡಿರು, ಮಟನ್ ಸಾಂಬಾರು ಅಷ್ಟೇ. ಯಾಕಂದರೆ ಮೂರೇ ಜನ ಅಲ್ವಾ, ಅವ್ರು ಮೂರು ಜನ ಅಷ್ಟೇ ತಿನ್ನೋದು, ಇನ್ನು ನಾಳೆ ಗುರುವಾರ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನಾನು.
ಮಟನ್ ಚಿಕನ್ ಏನೂ ತಿನ್ನಲ್ಲ. ಇನ್ನು ನಮ್ಮ ಅಪ್ಪ ಅಮ್ಮ, ನನ್ನ ಸಚ್ಚು ಮೂರೇ ಜನಕ್ಕೆ ಮಾತ್ರ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಸೊ ಫುಲ್ಲು ನನಗಂತೂ ರೆಸ್ಟ್ ಆಗಿಬಿಟ್ಟಿದೆ. ಮನೆಗೆ ಬಂದು ಹೇಗೆ ಕೆಲಸ ಮಾಡ್ಕೋತೀನೋ ಗೊತ್ತಿಲ್ಲ. Thank you, bye.